ವಾಮಾಚಾರ ದುಷ್ಟಶಕ್ತಿಗಳಿಂದ ಆಗುವ ಕೆಲಸ ಆಗದಂತೆ ಆಗುತ್ತಿದ್ದರೆ, ಯಾವುದರ ಮೇಲೂ ಆಸಕ್ತಿ ಇಲ್ಲದೆ ಸದಾ ಮಂಕಾಗಿದ್ದರೆ, ಹತ್ತಿರದವರೇ ನಿಮ್ಮ ಮೇಲೆ ವಾಮಾಚಾರ ಮಾಡಿಸಿದ್ದಾರೆ. ಇಂತಹ ದುಷ್ಟಶಕ್ತಿಗಳಿಂದ ನೀವು ಹೊರಗೆ ಬರಲೇಬೇಕು. ಮಾಟ ಮಂತ್ರದಿಂದ ಸರ್ವವೂ ನಾಶವಾಗುತ್ತದೆ. ಎಚ್ಚರಿಕೆ. ಇದನ್ನು ಹೇಗೆ, ಯಾವ ವಿಧಾನದಲ್ಲಿ ಸರಿಪಡಿಸಬೇಕು, ಯಾವ ಪೂಜೆ ಮಾಡಿದರೆ ಮಾಡಿಸಿದವರಿಗೆ ಅದು ತೊಂದರೆ ಕೊಡುತ್ತದೆ, ಎಲ್ಲವನ್ನು ಗೌಪ್ಯವಾಗಿ ಮಾಟ ಮಂತ್ರ ನಿವಾರಣೆ ಮಾಡಿಕೊಡುವ ಏಕೈಕ ಗುರುಗಳು ಶ್ರೀ ಶ್ರೀ ಗೌರಿಶಂಕರ ಆಚಾರ್ಯರು. ಇದರ ಜೊತೆಗೆ ನಿಮ್ಮ ಗೌಪ್ಯ ಸಮಸ್ಯೆಗಳಾದ ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಕಲಹ, ಅತ್ತೆ ಸೊಸೆ ಜಗಳ, ಹಣಕಾಸಿನ ಸಮಸ್ಯೆ, ಇನ್ನು ಎಂಥದ್ದೇ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರಕ್ಕಾಗಿ ಶ್ರೀ ಶ್ರೀ ಗೌರಿಶಂಕರ ಆಚಾರ್ಯರಿಗೆ ಕರೆ ಮಾಡಿ. ಮೊಬೈಲ್ ನಂಬರ್ ಒಂಬತ್ತು ಮೂರು ಐದು ಮೂರು ಎರಡು ಎರಡು ಮೂರು ಒಂಬತ್ತು ಮೂರು ಎರಡು.